ರಸ್ತೆ ಇದು ನಕಸೆ ರಸ್ತೆಗೆ ಇರೋಂಥ ಜಮೀನು. 21.5 ಕುಂಟೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಬರುತ್ತೆ. ರೋಡ್ ಪ್ಲೇಸ್ ನಿಮಗೆ 70ರಿಂದ 82 ಬರುತ್ತೆ. ಒಂದು ಬೋರ್ವೆಲ್ ಸಹ ಇದೆ ಇದಕ್ಕೆ. ಇದು ಮಂಡ್ಯ ಸಿಟಿಯಿಂದ 4.5 ಕಿಲೋಮೀಟ್ರು, ಹೈವೇಯಿಂದ ಅಮರಾವತಿ ಹೋಟ್ಲಿಂದ 1.5 ಕಿಲೋಮೀಟ್ರು. ಇದು ನಗರಸಭೆಗೆ ಸೇರಿದೆ ಇದು. ನೋಡಿ, ಇದೆಲ್ಲ ಲೇಔಟ್ಗಳ ಮಾಡುವಂಥ ಜಾಗಗಳು ಇವು. ನೋಡಿ, ಇದೇ ವಿಲೇಜ್ ಇದು ಕಾಣಿಸ್ತಿದೆ, ಅದೇ ಡಾಂಬರ್ ರೋಡು. ಇದು ಪ್ರಾಪರ್ಟಿ. ಸಿಟಿಗೆ 4 ಕಿಲೋಮೀಟ್ರಿಂದ 5 ಕಿಲೋಮೀಟ್ರ್ ಆಗುತ್ತೆ. ರಸ್ತೆ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಡಾಂಬರ್ ರಸ್ತೆ ಇದು. ಅಲ್ಲಿ ಸ್ಕೂಟ್ರ್ ಹೋಗ್ತಾಯಿಲ್ಲ. ಈಗ ಲೆಫ್ಟ್ಗೆ ಹೋದರೆ ಅಮರಾವತಿ ಹೋಟ್ಲು, ರೈಟ್ಗೆ ಹೋದರೆ ನಿಮಗೆ ಮಂಡ್ಯ ಸಿಟಿ ಹೋಗುತ್ತೆ. ಅಲ್ಲಿಂದ ಲೆಫ್ಟ್ ಹೋದರೆ 1.5 ಕಿಲೋಮೀಟ್ರು ಹೋಟ್ಲು. ನಿಮಗೆ ಮಂಡ್ಯ ರೈಲ್ವೆ ಸ್ಟೇಷನ್ ಸಿಟಿ ಎಲ್ಲ 5 ಕಿಲೋಮೀಟ್ರ್ ಬರುತ್ತೆ. ನೋಡಿ, ಪಕ್ಕದಲ್ಲಿ ಕಾಣಿಸ್ತಾಯಿಲ್ಲ, ಆ ಹುಡುಗ ನಿಂತಿದ್ದಾನೆ, ಅದೇ ಪ್ರಾಪರ್ಟಿ. 25, 21.5 ಕುಂಟೆ. ಇದು ನಗರಸಭೆ ಆಗಿರೋದ್ರಿಂದ ರೈಟು ಜಾಸ್ತಿ ಇದೆ ಇಲ್ಲೆಲ್ಲ. ಇವರು 4.5 ಲಕ್ಷ ಹೇಳ್ತಿದ್ದಾರೆ ಕುಂಟೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಂದು ಬೋರ್ವೆಲ್ ಸಹ ಇದೆ. ಇದು ನಕಾಸೆ ರಸ್ತೆ, 21.5 ಕುಂಟೆ. ನೋಡು ಪ್ರಾಪರ್ಟಿ. ಈ ಕಬ್ಬಿಂದ ಇಲ್ಲಿವರೆಗೂ ಕಾಲು ಬೀದಿಯೆಲ್ಲ ಇಲ್ಲಿವರೆಗೂ ಬರುತ್ತೆ. ಬಾಕ್ಸ್ ಸ್ಕ್ವೇರ್ ಆಗಿದೆ. ತೆಂಗಿದೆಯಲ್ಲ ಅಲ್ಲಿವರೆಗೂ ಬರುತ್ತೆ. ಒಳ್ಳೆ ನೀರಿದೆ ಮಾತ್ರ, 3 ಇಂಚ್ ನೀರಿದೆ. ಸೂಪರ್ ಇದೆ ಜಾಗ. ನೋಡಿ, ಇದೆಲ್ಲ ಸಿಟಿ ಲಿಮಿಟಿಗಿರುವಂಥ ಜಾಗ ಇದು. 21.5 ಕುಂಟೆ.